ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಮಾ ಅನಿಲ್. ಪ್ರಿಯ ಸ್ನೇಹಿತರೆ, ಇನ್ನೇನು ಕೆಲವೇ ದಿನಗಳಲ್ಲಿ ನಮ್ಮ ನಾಡ ಹಬ್ಬವಾದಂತಹ ನವರಾತ್ರಿ dasara ಹಬ್ಬ ಸಮೀಪಿಸುತ್ತಿದೆ. ಹಾಗೆಯೇ ಹಬ್ಬಕ್ಕೂ ಮುನ್ನ ಗೃಹಿಣಿಯರಾದ ನಾವು ಈ ಹಬ್ಬದ ವಿಶೇಷತೆಯ ಬಗ್ಗೆ ತಿಳಿದುಕೊಳ್ಳೋಣ. ಹಿಂದೂಗಳು ಆಚರಿಸುವ ಪ್ರಮುಖ ಹಬ್ಬಗಳಲ್ಲಿ ಒಂದು ನವರಾತ್ರಿ. ಹೆಸರೇ ಹೇಳುವಂತೆ ಒಂಬತ್ತು ದಿನಗಳ ಕಾಲ ಒಂಬತ್ತು ದೇವಿಯರನ್ನು ಪೂಜಿಸುವ ಈ ಹಬ್ಬ ಬಹಳ ವಿಶೇಷ. ನವರಾತ್ರಿಯ ಹತ್ತನೇ ದಿನವನ್ನು ವಿಜಯದಶಮಿ ಎಂದು ಆಚರಿಸಲಾಗುತ್ತದೆ. ಈ ವರ್ಷ ನವರಾತ್ರಿ ಆರಂಭ ಯಾವಾಗ, ಅದರ ಮಹತ್ವವೇನು ಹಾಗೂ ಒಂಬತ್ತು ದೇವಿಯರ ಬಗ್ಗೆ ವಿಶೇಷ ಮಾಹಿತಿಯನ್ನು ಕೂಡ ತಿಳಿದುಕೊಳ್ಳೋಣ. ನಮ್ಮ ಹಿಂದೂ ಧರ್ಮದಲ್ಲಿ ನವರಾತ್ರಿ ಆಚರಣೆಗೆ ಬಹಳ ಮಹತ್ವವಿದೆ. ಈ ದಿನ ಒಂಬತ್ತು ಬಣ್ಣದ ಬಟ್ಟೆ ಧರಿಸುವ ಮೂಲಕ ಒಂಬತ್ತು ದೇವಿಯರನ್ನು ಪೂಜಿಸಲಾಗುತ್ತದೆ. ಅಶ್ವಯುಜ ಮಾಸದಲ್ಲಿ ದುರ್ಗಾಮಾತೆಯು ಒಂಬತ್ತು ದಿನಗಳ ಕಾಲ ಮಹಿಷಾಸುರರೊಡನೆ ಹೋರಾಡಿ ಹತ್ತನೇ ದಿನ ಅಂದರೆ ವಿಜಯದಶಮಿಯ ದಿನ ದುಷ್ಟ ಮಹಿಷಾಸುರನನ್ನು ಸಂಹಾರ ಮಾಡಿದಳು ಎಂಬ ಪ್ರತೀತಿ ಇದೆ. ನವರಾತ್ರಿಯ ಸಮಯದಲ್ಲಿ ದುರ್ಗಾದೇವಿಯು ಯಾವುದೋ ರೂಪದಲ್ಲಿ ಭೂಮಿಯ ಮೇಲೆ ಇರುತ್ತಾಳೆ ಎಂಬ ನಂಬಿಕೆ ಇದೆ. ಆದ್ದರಿಂದ ಈ ಒಂಬತ್ತು ದಿನಗಳ ಕಾಲ Durga Pooja ಮಾಡುವುದಕ್ಕೆ ವಿಶೇಷ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಹಾಗೆಯೇ ಈ ಸಮಯದಲ್ಲಿ ಉಪವಾಸ ವ್ರತಾಚರಣೆಗಳ ಮೂಲಕ ದೇವಿಯನ್ನು ಒಲಿಸಿಕೊಳ್ಳಲಾಗುತ್ತದೆ. ಈ ಸಮಯದಲ್ಲಿ ದೇವಿಯನ್ನು ಆರಾಧಿಸುವುದರಿಂದ ನಮ್ಮೆಲ್ಲ ಕಷ್ಟಗಳು ಕಳೆದು ಜೀವನದಲ್ಲಿ ಸುಖ ಸಮೃದ್ಧಿ ತುಂಬಿರುತ್ತದೆ ಎಂದು ಹೇಳಲಾಗುತ್ತದೆ. ಈ ವರ್ಷ ನವರಾತ್ರಿ ಯಾವಾಗ ಮತ್ತು ಅದರ ಶುಭ ಮುಹೂರ್ತ ಏನು, ಹಬ್ಬದ ಆಚರಣೆ ಹೇಗಿರಬೇಕು ಎಂಬುದರ ಬಗ್ಗೆ ತಿಳಿಯುತ್ತಾ ಹೋಗೋಣ. ಅಶ್ವಯುಜ ಮಾಸ ಶುಕ್ಲ ಪಕ್ಷದ ಪಾಡ್ಯತಿಥಿಯು October ಮೂರು ಗುರುವಾರದಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತ ಎಂಟರಿಂದ ಆರಂಭವಾಗಲಿದೆ. ಇದು October ನಾಲ್ಕು ಶುಕ್ರವಾರ ಮಧ್ಯಾಹ್ನ ಎರಡು ಐವತ್ತೆಂಟಕ್ಕೆ ಮುಕ್ತಾಯಗೊಳ್ಳಲಿದೆ. ನವರಾತ್ರಿ ಘಟಸ್ಥಾಪನೆ October ಮೂರರ ಬೆಳಗ್ಗೆ ಆರು ಹದಿನೈದರಿಂದ ಏಳು ಇಪ್ಪತ್ತೆರಡರವರೆಗೆ ಶುಭ ಮುಹೂರ್ತವಾಗಿದೆ. ಆದರೆ ಅಭಿಜಿತ್ ಮುಹೂರ್ತವು ಹನ್ನೊಂದು ನಲವತ್ತಾರರಿಂದ ಹನ್ನೆರಡು ಮೂವತ್ತ್ಮೂರರವರೆಗೆ ಇರುತ್ತದೆ. ಹಾಗೆ ನವದುರ್ಗೆಯರ ಪೂಜೆಯ ಬಗ್ಗೆ ನಾವು ತಿಳಿಯುವುದಾದರೆ, October ಮೂರು ಗುರುವಾರ ತಾಯಿ ಶೈಲಪುತ್ರಿಯ ಆರಾಧನೆ ದಿನ. ಹಾಗೆ October ನಾಲ್ಕು ಶುಕ್ರವಾರ ತಾಯಿ ಬ್ರಹ್ಮಚಾರಿಣಿ ಪೂಜೆಯ ದಿನ. October ಐದು ಶನಿವಾರ ಚಂದ್ರಘಟ ಪೂಜೆ. ಹಾಗೆ October ಆರು ಭಾನುವಾರ ತಾಯಿ ಕೂಷ್ಮಾಂಡ ಪೂಜೆ ಮತ್ತು October ಏಳು ಸೋಮವಾರ ತಾಯಿ ಸ್ಕಂದ ಮಾತೆಯ ಆರಾಧನೆ ದಿನ. ಹಾಗೆ October ಎಂಟು ಮಂಗಳವಾರ ಕಾತ್ಯಾಯನಿ ದೇವಿ ಪೂಜೆ. ಹಾಗೆ October ಒಂಬತ್ತು ಬುಧವಾರ ಕಾಳರಾತ್ರಿ ಆರಾಧನೆ. October ಹತ್ತು ಗುರುವಾರ ಸಿದ್ಧಿದಾತ್ರಿಯ ಆರಾಧನೆ. ಮತ್ತು October ಹನ್ನೊಂದರಂದು ಶುಕ್ರವಾರ ಮಹಾಗೌರಿಯ ಆರಾಧನೆ ದಿನ. October ಹನ್ನೆರಡು ಶನಿವಾರ ವಿಜಯದಶಮಿ ಅಂದರೆ ನಮ್ಮ dasara ಹಬ್ಬ.
ನಾವು ದೇವಿಗೆ ಮಾಡುವ ಪೂಜೆಯಷ್ಟೇ ವಿಶೇಷವಾದದ್ದು ದೇವರಿಗೆ ಮಾಡುವಂತಹ ನೈವೇದ್ಯ. ಮೊದಲನೇ ದಿನ ಶೈಲಪುತ್ರಿಗೆ ಹಸುವಿನ ತುಪ್ಪವನ್ನು ಅರ್ಪಿಸಬೇಕು ಎಂದು ಹೇಳಲಾಗುತ್ತದೆ. ಎರಡನೇ ದಿನ ಬ್ರಹ್ಮಚಾರಿಣಿ ಪೂಜೆ, ಬೆಲ್ಲದ ನೈವೇದ್ಯ ಮಾಡಬೇಕು. ಮೂರನೇ ದಿನ ಚಂದ್ರಘಟಾದೇವಿಗೆ ಹಾಲು ಹಾಗೂ ಹಾಲಿನಿಂದ ಮಾಡಿದ ಸಿಹಿ ತಿಂಡಿ ನೈವೇದ್ಯ ಮಾಡಬೇಕು. ಕೂಷ್ಮಾಂಡಗೆ ಮಾಲೋಪ ಸಿಹಿ ತಿನಿಸನ್ನು ಅರ್ಪಿಸಬೇಕು. ಐದನೇ ದಿನ ಸ್ಕಂದ ಮಾತೆಗೆ ಬಾಳೆಹಣ್ಣಿನ ನೈವೇದ್ಯ ಮಾಡಬೇಕು. ಆರನೇ ದಿನ ಕಾತ್ಯಾಯನಿಗೆ ವೀಳ್ಯದೆಲೆ ಅರ್ಪಿಸಬೇಕು. ಹಾಗೆಯೇ ಏಳನೇ ದಿನ ಕಾಳರಾತ್ರಿ ದೇವಿಗೆ ಬೆಲ್ಲ ಅಥವಾ ಬೆಲ್ಲದಿಂದ ಮಾಡಿದ ಸಿಹಿ ತಿನಿಸು ಅರ್ಪಿಸಬೇಕು. ಎಂಟನೇ ದಿನ ಮಹಾಗೌರಿಗೆ ತೆಂಗಿನಕಾಯಿ ಅರ್ಪಿಸಬೇಕು. ಹಾಗೆಯೇ ಒಂಬತ್ತನೇ ದಿನ ಸಿದ್ಧಿದಾತ್ರಿಗೆ ಹೆಸರುಬೇಳೆ ಪಾಯಸವನ್ನು ಅರ್ಪಿಸಬೇಕು. ಹೀಗೆ ನವರಾತ್ರಿಯು ಒಂಬತ್ತು ದೇವಿಯರ ಒಂಬತ್ತು ದಿನಗಳ ಕಾಲದ ಹಬ್ಬವಾಗಿದ್ದು, ಒಂಬತ್ತು ಹೆಸರುಗಳಿಂದ ದಿನನಿತ್ಯದಲ್ಲಿ ಒಂಬತ್ತು ತರಹದ ಬಣ್ಣಗಳು, ಒಂಬತ್ತು ತರಹದ ಪ್ರಸಾದಗಳೊಂದಿಗೆ ದಿನನಿತ್ಯದ ಪೂಜೆ ನಡೆಯುತ್ತದೆ. ಹಾಗೆ ನವದುರ್ಗೆಯರು ನಿಮ್ಮೆಲ್ಲರ ಕಷ್ಟಗಳನ್ನು ಪರಿಹರಿಸಿ ಸುಖ, ಶಾಂತಿ, ಸಮೃದ್ಧಿಯನ್ನು ನೀಡಲೆಂದು ಹಾರೈಸುತ್ತೇನೆ. ಧನ್ಯವಾದಗಳು.